ಸಮೀರ್ ಅವರನ್ನು ಮುಟ್ಟೋಕ್ಕಿಂತ ಮುಂಚೆ ಒಂದು ಬಾರಿ ಯೋಚನೆ ಮಾಡಿ. Dharmasthala ದ ಹಾರರ್ ಆಗಿರುವ ಸೌಜನ್ಯ ಕೇಸ್ನಲ್ಲಿ ಇದುವರೆಗೂ ಕೂಡ ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಆಗಲಿಲ್ಲ, ಅಪರಾಧಿ ಕೂಡ ಸಿಕ್ಕಲೇ ಇಲ್ಲ. ಅವರು ಹೇಳಿದ ಹಾಗೆ ದೊಡ್ಡ ಮನೆಯವರು ಇವರಿಗೆ ಕಾಟ ಕೊಡ್ತಿದ್ದಾರಾ, ಇವರಿಗೆ ಬೆದರಿಕೆ ಕರೆಗಳನ್ನು ಕೊಡ್ತಿದ್ದಾರಾ? ಎಷ್ಟು ವರ್ಷ ಕಳೆದರೂ ಕೂಡ Dharmasthala ದಲ್ಲಿ ಧರ್ಮನೇ ಗೆದ್ದಿಲ್ಲ. ಈ ವಿಷಯ ಇದೀಗ ಯಾಕೆ ಎಷ್ಟೊಂದು ಸದ್ದು ಮಾಡ್ತಿದ್ದೆ ಅಂದರೆ ಆ ಒಂದು ವಿಡಿಯೋಯಿಂದ. ಹೌದು, ಅದೊಂದು ಯೂಟ್ಯೂಬ್ ವಿಡಿಯೋಯಿಂದ. ದೂತ Sameer md ಎಂಬ ಯೂಟ್ಯೂಬರ್ ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಯೂಟ್ಯೂಬ್ ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡಿಕೊಂಡಿದ್ರು. ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ಗಳನ್ನು ಪಡೆದಿದೆ. ಇದುವರೆಗೂ ಆ ಒಂದು ವಿಡಿಯೋ ಬರೋಬ್ಬರಿ ಎಪ್ಪತ್ತ ಐದು ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್ಗಳನ್ನು ಪಡೆದುಕೊಂಡಿದೆ. ಈ ಒಂದು ವಿಡಿಯೋ ಇಡೀ ನಮ್ಮ ಕರ್ನಾಟಕದಲ್ಲಿ ಸೆನ್ಸೇಷನಲ್ ವಿಡಿಯೋ ಆಗಿದೆ ಅಂತಲೇ ಹೇಳಬಹುದು. ಇದೀಗ ದೂತ ಸಮೀರ್ ಅವರಿಗೆ ಒಂದಷ್ಟು ಕಿರುಕುಳ ಆಗಿರ್ಬೋದು, ಒಂದಷ್ಟು ಬೆದರಿಕೆ ಕರೆಗಳಾಗಿರ್ಬೋದು ಅವರಿಗೆ ಬರುತ್ತಿದೆ ಎಂದು ಅವರೇ ಸ್ವತಃ ಹೇಳಿಕೊಂಡಿದ್ದಾರೆ. ಇದರಿಂದ ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ ಟೀಮ್ ಹಾಗೆ ನಮ್ಮ ಪಬ್ಲಿಕ್ ಅವರ ಸಪೋರ್ಟ್ಗೆ ನಿಲ್ಲಬೇಕಾಗಿರುತ್ತೆ. ಯಾಕಪ್ಪ ಅಂತ ಅಂದರೆ ಈ ಥರದ ಕೇಸ್ಗಳ ಬಗ್ಗೆ ಇನ್ನು ಮುಂದೆ ಧ್ವನಿ ಎತ್ತಿ ಮಾತಾಡಬೇಕು ಅಂತ ಅಂದರೆ ಇವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಇಲ್ಲವಾದರೆ ಈ ಥರದ ಕೇಸ್ಗಳು ಅಲ್ಲೇ ಮಣ್ಣಾಗಿ ಹೋಗುತ್ತೆ. ಯಾರು ಕೂಡ ಈ ಥರದ ಧ್ವನಿ ಎತ್ತೋಕೆ ಇನ್ನು ಮುಂದೆ ಬರಲ್ಲ. ಅದಕ್ಕೋಸ್ಕರ ಸಮೀರ್ ಅವರಿಗೆ ನಾವು ಸಪೋರ್ಟ್ ಮಾಡಲೇಬೇಕಾಗಿದೆ. ಅವರು ಹೇಳಿದ ಹಾಗೆ ದೊಡ್ಡ ಮನೆಯವರು ಇವರಿಗೆ ಕಾಟ ಕೊಡ್ತಿದ್ದಾರಾ, ಇವರಿಗೆ ಬೆದರಿಕೆ ಕರೆಗಳನ್ನು ಕೊಡ್ತಿದ್ದಾರಾ? ಹೌದು, ಆ ವಿಡಿಯೋ ನೋಡಿದರೆ ಎಂಥವ್ರಿಗೂ ಕೂಡ ಕರುಳು ಕಿತ್ತು ಬರುತ್ತೆ. ಯಾಕಂದರೆ ಅಷ್ಟೊಂದು ಕ್ರೂರವಾಗಿ ಆ ಹೆಣ್ಣು ಮಗಳನ್ನು ಬಳಸಿಕೊಂಡಿದ್ದಾರೆ. ಆ ಒಂದು ವಿಡಿಯೋ ನೋಡ್ತಿದ್ರೆ ನಮಗೂ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಳ್ಳೋದಂತೂ ಖಂಡಿತ. ಯಾಕಂದರೆ ಆ ಸೌಜನ್ಯ ಕೇಸ್ನಲ್ಲಿ ಆಗಿರುವ ಘಟನೆಗಳನ್ನು ಕಣ್ಣ ಮುಂದೆನೇ ತಂದು ಕೊಡುತ್ತೆ ಅಂತಲೇ ಹೇಳ್ಬಹುದು. ಅಷ್ಟೊಂದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದವರೇ ಸಮೀರ್ ಅವರು. ಇನ್ನೂ ಕೂಡ ನೀವ್ಯಾರು ಆ ಒಂದು ವಿಡಿಯೋವನ್ನು ನೋಡಿಲ್ಲ ಅಂತ ಅಂದರೆ ದೂತ ಸಮೀರ್ ಯೂಟ್ಯೂಬ್ ಚಾನಲ್ನಲ್ಲಿ ಆ ವಿಡಿಯೋ ಇದೆ. ದಯವಿಟ್ಟು ದಯವಿಟ್ಟು ಆ ವಿಡಿಯೋವನ್ನು ಒಂದು ಬಾರಿ ಹೋಗಿ ನೋಡಿ. ಈ ಕೇಸ್ ಬಗ್ಗೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಏನಾಗಿದೆ, ಏನನ್ನೆಲ್ಲ ಬೆಳವಣಿಗೆಗಳಾಗಿದೆ ಅಂತ ನೀವೇ ತಿಳಿದುಕೊಳ್ಳಬಹುದು. ಅದೇನೇ ಆಗಲಿ, ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಲಿ, ತಕ್ಕ ಆರೋಪಿಗಳಿಗೆ ಬೇಗ ಶಿಕ್ಷೆ ಆಗಲಿ ಎಂದು ಕೇಳಿಕೊಳ್ಳೋಣ. ಹಾಗೆ ಸಮೀರ್ ಅವರಿಗೆ ನಮ್ಮೆಲ್ಲರ ಸಪೋರ್ಟ್ ಖಂಡಿತವಾಗಿಯೂ ಇದೆ. ನಿಮ್ಮನ್ನು ಯಾರು ಕೂಡ ಮುಟ್ಟೋಕ್ಕೂ ಸಾಧ್ಯವಿಲ್ಲ.
ನಿಮ್ಮನ್ನೇನಾದರೂ ಮುಟ್ಟೋಕ್ಕಿಂತ ಮುಂಚೆ ನಮ್ಮಂತಹ ಕನ್ನಡ ಕಂಟೆಂಟ್ ಕ್ರಿಯೇಟರ್ನ ಫಸ್ಟ್ ದಾಟ್ಕೊಂಡು ಸಮೀರ್ ಅವರನ್ನು ಮುಟ್ಟೋಕ್ಕಿಂತ ಮುಂಚೆ ಒಂದು ಬಾರಿ ಯೋಚನೆ ಮಾಡಿ. ಎಲ್ಲಿಗೆ ಅವರಿಗೆ ಮಾಡ್ತಾ ಇರುವ ಬೆದರಿಕೆ ಕರೆಗಳಾಗಿರ್ಬೋದು, ಇನ್ಯಾವುದೇ ಸಮಸ್ಯೆಗಳಾಗಿರ್ಬೋದು, ಎಲ್ಲಿಗೆ ನಿಲ್ಲಲಿ ಎಂದು ಕೇಳಿಕೊಳ್ಳುತ್ತೇನೆ. ಯಾಕಂತ ಅಂದರೆ ಅವರನ್ನು ಮುಟ್ಟಿದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಸೆನ್ಸೇಷನಲ್ ಹುಟ್ಟಾಕೋದಂತೂ ಖಂಡಿತ. ಎಚ್ಚರವಿರಲಿ. ಆ ಹೆಣ್ಣು ಮಗಳಿಗೆ ಬೇಗ ನ್ಯಾಯ ಸಿಗಲಿ ಎಂದು ಕೇಳಿಕೊಳ್ಳೋಣ. ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ಈ ಕೂಡಲೇ ಶೇರ್ ಮಾಡಿ. ಧನ್ಯವಾದಗಳು.